ವಿರೋಧ ಪಕ್ಷದ ನಾಯಕರು ಅಂದ್ರೆ ಸಂಪೂರ್ಣವಾಗಿ ಅವರ ಮೇಲೆ ಜವಾಬ್ದಾರಿ ಇರುವಂಥದ್ದು. ಅಶೋಕ್ ಅವರು ನೇತೃತ್ವ ವಹಿಸಿ ಎಲ್ಲರನ್ನು ಒಟ್ಟಿಗೆ ಕುಂಡ್ರಿಸಿ ಜೊತೆಗೆ ತಗೊಂಡೋಗುವಂಥದ್ದು ಕೆಲಸ ಮಾಡಬೇಕಾಗಿರೋದು ಅಶೋಕ್ ಅವರು. ಅಶೋಕ್ ಅವರು ತಟಸ್ಥವಾಗಿರ್ತೀನಿ, ನೀವು ನೀವು ಕಿತ್ತಾಡ್ತೀರಿ ಅಂದ್ರೆ ಪಕ್ಷಕ್ಕೆ ಎಲ್ಲೋ ಒಂದು ಕಡೆ ಮುಜುಗರ ತರುವಂತ ಕೆಲಸ ಆಗುತ್ತೆ. ಅವ್ರು ಬಹಳ ಉನ್ನತವಾದ ಸ್ಥಾನದಲ್ಲಿದ್ದಾರೆ. ಒಂದು ವಿರೋಧ ಪಕ್ಷದ ನಾಯಕರು ಅಂದ್ರೆ ಪಕ್ಷದ ಜವಾಬ್ದಾರಿ ಸಂಪೂರ್ಣವಾಗಿ ಶಾಸಕರದ್ದು ಸಹ ಅವ್ರ ಮೇಲೆ ಇರುತ್ತೆ. ಎಲ್ಲರನ್ನೂ ಕರೀಲಿ ಒಂದು ಸಭೆನ, ಕೇಂದ್ರ ನಾಯಕರ ತೀರ್ಮಾನಕ್ಕೆ ನಾವೆಲ್ಲರೂ ಬದ್ಧರಾಗಿರೋಣ, ನೀವು ಈ ರೀತಿ ಮಾತನಾಡಬಾರ್ದು ಅಂತ ಎಲ್ರಿಗೂ ಕಿವಿ ಮಾತು ಹೇಳಿ. ಎಲ್ಲರೂ ಸ್ನೇಹಿತರೆ ಅಲ್ಲ, ಅದನ್ನು ಮಾಡ್ತಾ ಇಲ್ಲ.
ಅಶೋಕ್ ಅವ್ರಿಗೆ ಅಷ್ಟು ಸಾಮರ್ಥ್ಯ ಇದೆಯಾ ಸರ್? ಒಪ್ತಾರ?
ಇದೇ ಇಲ್ಲ ಅನ್ನೋದು ಆಮೇಲೆ ಸ್ಥಾನ ಅಂತೂ ಇದೆಯಲ್ಲ, ಒಂದು ವಿರೋಧ ಪಕ್ಷ ಸ್ಥಾನ ಇರೋಲ್ಲ, ಅದನ್ನ ಯಾಕೆ ನೀವು ಮಾಡಬಾರ್ದು? ಮಾಡಿ ಅದನ್ನು. ವಿರೋಧ ಪಕ್ಷ ನಾಯಕರಾಗುವಾಗ ಯಡಿಯೂರಪ್ಪನವರು ಸಂಪೂರ್ಣವಾಗಿ ಅಶೋಕ್ ಅವರಿಗೆ ಸಹಕರಿಸಿದ್ದಾರೆ, ಬೆಂಬಲ ಕೊಟ್ಟಿದ್ದಾರೆ, ವಿರೋಧ ಪಕ್ಷದ ನಾಯಕರಾಗಿದ್ದಾರೆ. ಆವತ್ತು ವಿರೋಧ ಪಕ್ಷದ ನಾಯಕ ಸ್ಥಾನಕ್ಕೆ ಒಂದೇ ಒಂದು ಹೆಸರನ್ನ ಯಡಿಯೂರಪ್ಪನವರು ಸೂಚಿಸಿದ್ದು ಅಶೋಕ್ ಅವರ ಹೆಸರು ಮಾತ್ರ. ಇವತ್ತು ಮಾಡ್ಬೋದಲ್ಲ ಆ ಸ್ಥಾನದಲ್ಲಿ ಕುಂತು, ಯಾತಕ್ಕೆ ಮಾಡಬಾರ್ದು? ಒಟ್ಟಿಗೆ ತಗೊಂಡೋಗಂತ ಕೆಲಸ ಮಾಡಿ. ಅಶೋಕ್ ಅವರು ಹಿರಿಯರಿದ್ದಾರೆ, ಆ ಹಿರಿತನಕ್ಕೆ ಎಲ್ಲರೂ ಅವ್ರ ಮಾತು ಕೇಳ್ತಾರೆ. ಯತ್ನಾಳ್ ಅವರು ಕೇಳ್ತಾರೆ, ರಮೇಶ್ ಜಾರಕಿಹೊಳಿನೂ ಕೇಳ್ತಾರೆ, ಎಲ್ಲರೂ ಕೇಳ್ತಾರೆ. ಮಾಡಲಿ, ಅದು ಜನರು ಸಹ ಹೋಗ್ತಾರೆ, ಪಕ್ಷದ ಹಿರಿಯರು ಹೋಗ್ತಾರೆ. ಇವತ್ತಿನ ದಿನ ವಿರೋಧ ಪಕ್ಷದ ನಾಯಕರು ವಿರೋಧ ಮಾಡೋದ್ರಲ್ಲಿ ಅರ್ಥ ಇಲ್ಲ. ಇವತ್ತು ಚುನಾವಣೆ ನೋಡ್ತಾನೆ ಇದ್ದೀವಿ. ಮೋದಿಯವರು ಬರ್ತಾರೆ, ಅಮಿತ್ ಶಾ ಬರ್ತಾರೆ, ಕರ್ನಾಟಕದಲ್ಲಿ ಗೆಲ್ಲಿಸ್ಕೊಡ್ತಾರೆ. ನಾನು ಮುಖ್ಯಮಂತ್ರಿ ಆಗೋದು, ನಾನು ಮುಖ್ಯಮಂತ್ರಿ ಆಗೋದು ಕನಸು ಕಾಣೋ ಬದಲು ನನ್ನ ಕೊಡುಗೆ ಏನು, ನಾನು ಪಕ್ಷ ಹೆಂಗ್ ಕಟ್ತಾ ಇದ್ದೀನಿ, ಎಲ್ಲರನ್ನೂ ಒಟ್ಟಿಗೆ ಹೆಂಗ್ ತಗೊಂಡು ಹೋಗ್ತಾ ಇದ್ದೀನಿ, ಎಷ್ಟು ಜಿಲ್ಲೆಗಳು ಸುತ್ತಾ ಇದ್ದೀನಿ, ಎಷ್ಟು ಜಿಲ್ಲೆಗಳ ಮತಗಳು ತರ್ತಾ ಇದ್ದೀನಿ, ನಾನು ಹೋದ್ರೆ ನನ್ನ ಶಕ್ತಿನಲ್ಲಿ ಎಷ್ಟು ಕ್ಷೇತ್ರಗಳನ್ನ ಗೆಲ್ಲಿಸ್ತೀನಿ, ಇದು ಸಾಮರ್ಥ್ಯ ತೋರಿಸುವಂತ ಕೆಲಸ. ನಾನು ಹೋದ್ರೆ ಈ ಜಿಲ್ಲೆನಲ್ಲಿ ಒಂದು ಶೇಕಡವಾರು ಮತಗಳು ಹೆಚ್ಚಾಗತ್ತೆ, ನನ್ನಿಂದ ಈ ಜಿಲ್ಲೆಯಲ್ಲಿ ಗೆಲ್ತಾರೆ, ನನ್ನಿಂದ ಒಂದು ಇಪ್ಪತ್ತು ಶಾಸಕರು ಗೆಲ್ತಾರೆ, ನಾನು ಇಪ್ಪತ್ತು ಶಾಸಕರನ್ನ ಗೆಲ್ಲಿಸ್ತೀನಿ ಅನ್ನೋ ಶಕ್ತಿ ಇದ್ದು ನಾವೆಲ್ಲಾನು ಮಾಡ್ಬೇಕು. ಮೋದಿ ಬರ್ತಾರೆ, ಅಮಿತ್ ಶಾ ಬರ್ತಾರೆ, ಗೆಲ್ಲಿಸ್ತಾರೆ, ನಮ್ಮನ್ನು ಮುಖ್ಯಮಂತ್ರಿ ಹೆಸರು ಹೇಳ್ತಾರೆ, ನಮ್ಮನ್ನು ಹೇಳ್ತಾರೆ. ಅರೆ, ನಿಮ್ಮ ಕೊಡುಗೆ ಏನು? ಬರೀ ಅವ್ರ ಮೇಲೆ ನೀವು ಡಿಪೆಂಡ್ ಆಗಬಹುದು. ನೀವು ಕೊಡಿ, ಸುತ್ರಿ ಜಿಲ್ಲೆಗಳನ್ನ ಮಾಡ್ರಿ. ಏನ್ ಮಾಡ್ತಾ ಇದ್ರಿ? ಬೆಳಗ್ಗೆದ್ದು ಮಾಧ್ಯಮದವ್ರನ್ನ ಕರೆಯೋದು, ಒಂದು ಹೇಳಿಕೆ ಕೊಡೋದು, ಮುಗ್ದೋಯ್ತು. ಇದೇನ ನಾವು ಮಾಡ್ಬೇಕಾಗಿರೋದು?